ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ ಬಂದು, ಈ ಶ್ರಮ ಕಾರ್ಡ್ ಹೊಂದಿದಂಥವರಿಗೆ 3000 ರೂಪಾಯಿ ಯಾವಾಗ ಜಮಾ ಆಗುತ್ತೆ, ಈ ಒಂದು ವಿಶೇಷವಾದಂಥ ವಿಡಿಯೋದಲ್ಲಿ ನಿಮಗೆ ಈಗ ಇತ್ತೀಚೆಗೆ ಪ್ರತಿಯೊಬ್ಬರು ಕೂಡ ಈ ಶ್ರಮ ಕಾರ್ಡ್ ಮಾಡಿಸ್ಲಿಕ್ಕೆ ಲೈನಲ್ಲಿ ನಿಂತ್ಕೊಂಡು ಈ ಶ್ರಮ ಕಾರ್ಡನ್ನ ಮಾಡಿಸ್ಕೊಂಡಿದ್ದಾರೆ. ಇಲ್ಲಿವರೆಗೆ ನಾನು ನೋಡಿದಿರೋ ಪ್ರಕಾರ ತುಂಬ ಒಂದು ಮಹಿಳೆಯರಾಗಿರ್ಬೋದು ಮತ್ತು ಪುರುಷರಾಗಿರ್ಬೋದು, ತುಂಬ ಒಂದು ನಂದು ಮುಂದೆ ನಿಂದು ಮುಂದೆ ಅನ್ನೋ ರೀತಿಯಲ್ಲಿ ಒಂದು ಈ ಶ್ರಮ ಕಾರ್ಡ್ ಆನ್ಲೈನ್ ಒಂದು ಶಾಪಲ್ಲಿ ಹೋಗಿ ಕಾರ್ಡನ್ನ ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದಾರೆ. ಈಗ ಎಷ್ಟು ಕೋಟಿಗಟ್ಟಲೆ ಅಲ್ಲಿ 30 ಕೋಟಿ ಚಿಲ್ಲರ್, ಒಂದು 30 ಕೋಟಿ ಮೇಲ್ಗಡೆ ಕಾರ್ಡ್ಗಳು ಇಶ್ಯೂ ಆಗಿರುವಂಥದ್ದು. ಅದು 30 ಕೋಟಿ ಚಿಲ್ಲರ್ ಒಂದು ಈ ಶ್ರಮ ಕಾರ್ಡ್ಗಳು ಜನ್ರೇಟ್ ಆಗಿರುವಂಥದ್ದು ಮತ್ತು ಕೇಂದ್ರ ಸರ್ಕಾರದಿಂದ ಆ ಕಾರ್ಡ್ ಕೂಡ ನೀಡಿರುವಂಥದ್ದು. ಆದರೆ ಇಲ್ಲಿ 3000 ರೂಪಾಯಿ ಯಾವಾಗ ಅವರ ಖಾತೆಗೆ ಹಾಕ್ತಾರೆ, ಯಾವಾಗ ಒಂದು 3000 ಬರುತ್ತೆ ಅಂತ ತುಂಬ ಜನರು ವೆಯ್ಟ್ ಮಾಡ್ತಾ ಇರುವಂಥದ್ದು. ಅದಕ್ಕಾಗಿ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಅವರಿಗೆ ಮಾಹಿತಿ ನಾನು ಕೊಟ್ಬಿಡ್ತೀನಿ. ಈ ಮಾಹಿತಿ ನೀವು ತಿಳ್ಕೊಳ್ಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೆ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮುಖಾಂತರ ಹೆಚ್ಚಿನ ಒಂದು ವಿಡಿಯೋನ ಮತ್ತೆ ಪಬ್ಲಿಕ್ಕಿಗೆ ಸಿಗುವಂತೆ ಮಾಡಿ. ನೀವು ಮಾಡುವಂಥ ಒಂದು ಲೈಕ್ನಿಂದ ಇನ್ನೂ ಹಲವಾರು ಜನರಿಗೆ ವಿಡಿಯೋ ರೀಚ್ ಆಗುತ್ತೆ ಸ್ನೇಹಿತರೆ. ಬನ್ನಿ, ಇಲ್ಲಿ ಈ ಒಂದು ಈ ಶ್ರಮ ಕಾರ್ಡ್ ಪೋರ್ಟಲ್ ಮೂಲಕವೇ ನಿಮಗೆ ಮಾಹಿತಿನ ಕೊಡ್ತೀನಿ. ಹೌದು ಸ್ನೇಹಿತರೆ, ಇತ್ತೀಚೆಗೆ ಈ ಶ್ರಮ ಕಾರ್ಡ್ ಇದ್ದರೆ 3000 ಬರುತ್ತೆ ಅಂತ ತುಂಬ ಅಲ್ದಾಡ್ತಾ ಇತ್ತು ಈ ಮಾಹಿತಿ. ಹಾಗಿದ್ದರೆ ಈ 3000 ಎಲ್ರಿಗೂ ಸಿಗುತ್ತಾ? ಅದು ಒಂದು ಪ್ರಶ್ನೆ ಕಾಡ್ತಾ ಇರುವಂಥದ್ದು. 3000 ಪ್ರತಿಯೊಬ್ಬರು ಮಾಡಿಸ್ಕೊಂಡಂಥವ್ರಿಗೆ ಈ ಶ್ರಮ ಕಾರ್ಡ್ ಏನು ಜನ್ರೇಟ್ ಮಾಡ್ಕೊಂಡಿದ್ದಾರೆ ರಿಜಿಸ್ಟ್ರೇಷನ್ನು, ಎಲ್ರಿಗೂ ಕೂಡ 3000 ರೂಪಾಯಿ ಸಿಗುತ್ತಾ ಅಂತ ನೋಡೋದಾದರೆ ಇದು ಪ್ರತಿಯೊಬ್ಬರಿಗೂ ಕೂಡ ಸಿಗೋದಿಲ್ಲ. ಯಾಕೆ ಅಂತಂದರೆ ಎಲ್ಲರಿಗೂ ಸಿಗುತ್ತೆ, ಬಟ್ ಈಗ ಏನು ನೀವು 18 ವರ್ಷದಿಂದ 40 ವರ್ಷದ ಒಳಗಿನವರು ಯಾರು ಬೇಕಾದರೂ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು ಈ ಕಾರ್ಡು. ಬಹುಶಃ 16 ವರ್ಷದಿಂದ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಇಲ್ಲ 18 ವರ್ಷನೇ ಅಂತ ಅಂದ್ಕೊಳ್ಳಿ. 18 ವರ್ಷದಿಂದ 40 ವರ್ಷದ ಒಳಗಿನ ಒಂದು ಪುರುಷರಾಗಿರ್ಬೋದು, ಮಹಿಳೆಯರು ಈ ಕಾರ್ಡನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು. ಆದರೆ ಇದಕ್ಕೆ 3000 ಸಿಗುತ್ತೆ ಅನ್ನೋದು ಸುಳ್ಳು ಮಾಹಿತಿ. 3000 ಯಾವ ರೀತಿ ಸಿಗುತ್ತೆ, ಎಲ್ರಿಗೂ ಸಿಗುತ್ತೆ ಅನ್ನೋದು ನೋಡೋದಾದರೆ ಎಲ್ಲರಿಗೂ ಸಿಗೋದಿಲ್ಲ. ಏನು 60 ವರ್ಷ ಆಗಿರುತ್ತೋ ಈ ಕಾರ್ಡು ಮಾಡಿಸ್ಕೊಂಡಂಥವ್ರಿಗೆ 60 ವರ್ಷ ಆದ ನಂತರ ಏನು ಫಲಾನುಭವಿಗಳಿರ್ತಾರೆ ಅವ್ರ ಖಾತೆಗೆ 3000 3000 ಪ್ರತಿ ತಿಂಗಳ ಅವ್ರ ಖಾತೆಗೆ ಬರ್ತಾ ಹೋಗುತ್ತೆ. ಈ ರೀತಿ ಆಗಿರುವಂಥದ್ದು ಇದು ಪಿಂಚಣಿ ಯೋಜನೆ ಆಗಿದೆ. ಆದರೆ ಇಲ್ಲಿ ಸುಮ್ಮನೆ ಯಾರೋ ಒಂದು ಸುಳ್ಳು ಮಾಹಿತಿ ಹುಟ್ಟಿಸಿರೋದ್ರಿಂದ ಇದು ಹಾಗೇನೆ ತುಂಬ ಜನರಿಗೆ ತಪ್ಪು ಮಾಹಿತಿ ಸಂದೇಶ ರವಾನೆ ಆಗಿದೆ. ಇಲ್ಲಿ ಯಾವುದೇ ಒಂದು ಗೌರ್ಮೆಂಟ್ ಕೂಡ ಹೇಳಿಲ್ಲ ನಾವು 3000 ಪ್ರತಿಯೊಬ್ಬರಿಗೆ ಹಾಕ್ತೀವಿ ಅಂತ, ಯಾವುದೇ ಒಂದು ಮಾಹಿತಿ ಹೇಳಿಲ್ಲ. ಆದರೆ ಇಲ್ಲಿ ನಮಗೆ 3000 ಬರುತ್ತೆ, 3000 ಬರುತ್ತೆ ಅಂತ ಎಲ್ಲರೂ ಕೂಡ ಈ ಕಾರ್ಡ್ನ ಮಾಡಿಸ್ಕೊಂಡಿದ್ದಾರೆ. ಈ ಕಾರ್ಡ್ ಮಾಡಿಸ್ಕೊಳ್ಳಿಕ್ಕೆ ಕಾರಣ ಏನಂದರೆ 3000 ಬರುತ್ತಲ್ಲ, ಅದಕ್ಕಾಗಿ ಈ ಕಾರ್ಡ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಂತ ಮಾಡಿದ್ದಾರೆ. ಹಾಗಿದ್ರೆ ಈ ಕಾರ್ಡು ಯಾರು ಮಾಡಿಸ್ಕೋಬೋದು ಅಂತಂದ್ರೆ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಮಾತ್ರ ಈ ಕಾರ್ಡು ಬರುತ್ತೆ. ಈ ಕಾರ್ಡ್ ಮಾಡಿಸ್ಕೊಳ್ಳೋದ್ರಿಂದ 3000 60 ವರ್ಷ ಆದಮೇಲೆ ಅವರಿಗೆ ಬರುವಂಥದ್ದು. ಇನ್ನೊಂದಿಷ್ಟು ಬೆನಿಫಿಟ್ಸ್ ಕೂಡ ಇದೆ. ಕಾರ್ಮಿಕರಿಗೆ ಏನಾದರೂ ಅನಾಹುತ ಆದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಪರಿಹಾರ ಕೂಡ ಈ ಕಾರ್ಡ್ ಮೂಲಕ ಸಿಗುತ್ತೆ. ಇಷ್ಟೇ ಇರುವುದು ಈ ಒಂದು ಈ ಶ್ರಮ ಕಾರ್ಡ್ನಿಂದ. ಯಾವುದೇ 3000 ಎಲ್ರಿಗೂ ಪ್ರತಿ ತಿಂಗಳ ಬರುತ್ತೆ ಅಂತಿಲ್ಲ. ಇದು 60 ವರ್ಷ ತನಕ ನೀವು ಕಾರ್ಡ್ನ ಮಾಡಿಸ್ಕೊಂಡು 60 ವರ್ಷದ ನಂತರ ನೀವು ಪ್ರತಿ ತಿಂಗಳ ₹3000 ಪಡಿಬೋದು ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಶೇಷ ಮಾಹಿತಿ. ಇದೇ ರೀತಿ ಹೆಚ್ಚಿನ ಒಂದು ನಿಜವಾದಂಥ ಮಾಹಿತಿ ನೀವು ತಿಳ್ಕೊಳ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಹಾಗೆ ಬಾಜು ಬರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿದರೆ ನೀವು ಪ್ರತಿಯೊಂದು ನಮ್ಮ ವೀಡಿಯೋಗಳ ನೋಟಿಫಿಕೇಷನ್ ನೀವು ಪಡಿಬೋದು ಸ್ನೇಹಿತರೆ. ನಾವು ನಿಖರವಾದಂಥ ಮಾಹಿತಿ ತಿಳಿಸೋದ್ರಿಂದ ನಿಮಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಇಷ್ಟ ಇತ್ತು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲಲ್ಲಿ ಇದೇ ರೀತಿ ಅಪ್ಡೇಟ್ಗಳು ಕೊಡ್ತಾನೆ ಇರ್ತೀವಿ. Thank you.